ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನನ್ನ ರದ್ದು ಮಾಡಿ ಸುಪ್ರೀಂ ಕೋರ್ಟ್ ಅತಿ ದೊಡ್ಡ ಶಾಕ್ ಅನ್ನ ಕೊಟ್ಟಿತ್ತು ದರ್ಶನ್, ಪವಿತ್ರ ಗೌಡ ಸೇರಿ 7 ಜನ ಆರೋಪಿಗಳಿಗೆ. ಈಗ ಇದರ ಬೆನ್ನಿಗೆ ದರ್ಶನ್ಗೆ ಮತ್ತೊಂದು ಶಾಕ್ ಅಂತೆ. ಪರಪ್ಪನ ಅಗ್ರಹಾರ ಬಿಟ್ಟು ಬಳ್ಳಾರಿ ಸೇರ್ತಾರಾ ಅನ್ನೋದು ಪ್ರಶ್ನೆ. ಬೇಸರದ ಮಧ್ಯೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಬಹುದು ಅನ್ನುವಂತ ಆತಂಕ ದರ್ಶನ್ ಅವರನ್ನ ಕಾಡ್ತಾ ಇದೆಯಂತೆ. ಎಸಿ ರೂಮ್ನಲ್ಲಿ ಇರ್ತಿದ್ದ ದರ್ಶನ್ಗೆ ಜೈಲಲ್ಲಿ ರಿಯಲ್ ಜೀವನದ ಅರಿವಾಗ್ತಾ ಇದೆ. ಸಾಮಾನ್ಯ ಖೈದಿಯಂತೆಯೇ ಜೈಲಲ್ಲಿ ಇರಬೇಕಾದಂತ ಸ್ಥಿತಿ. ಬಳ್ಳಾರಿಯ ಬಿಸಿಲಿಗೆ ಹೊಂದಿಕೊಳ್ಳೋದು ಅಷ್ಟು ಸುಲಭ ಅಲ್ವೇ ಅಲ್ಲ. ಕಳೆದ ಬಾರಿ ಕೂಡ ಬಳ್ಳಾರಿ ಜೈಲಲ್ಲಿ ವಿಪರೀತ ಒದ್ದಾಡ್ಬಿಟ್ರು ದರ್ಶನ್. ಈಗ ಮತ್ತದೇ ಟೆನ್ಷನ್ ಅಲ್ಲಿ ನಟ ದರ್ಶನ್ ಇದ್ದಾರಂತೆ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಬಿಟ್ರೆ ಹೆಂಗಪ್ಪ ಅಲ್ಲಿರೋದು ಅಂತ. ನಿಮ್ಗೆಲ್ಲ ಗೊತ್ತು, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಕಾರಾಗೃಹವನ್ನ ಕಂಪೇರ್ ಮಾಡಿದ್ರೆ ಬಳ್ಳಾರಿಯ ಕಾರಾಗೃಹ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ. ಕಲ್ಲಿನಿಂದ ನಿರ್ಮಿತವಾಗಿರುವಂತಹ ಜೈಲು, ಒಳಗಡೆ ಇರಕ್ಕಾಗಲ್ಲ, ಹೊರಗಡೆ ಬರಕ್ಕಾಗಲ್ಲ ಅನ್ನುವಂತಹ ಪರಿಸ್ಥಿತಿ. ಬಳ್ಳಾರಿ ಜೈಲಿನ ಆ ದೃಶ್ಯಗಳನ್ನ ನೋಡಿದ್ರೆ ಅರ್ಥ ಮಾಡ್ಕೊಂಡ್ ಬಿಡ್ತೀರಿ. ಹಾಗಾಗಿ ಬೇರೆ ಎಲ್ಲಾದ್ರೂ ಶಿಫ್ಟ್ ಮಾಡ್ಲಪ್ಪ ಪರವಾಗಿಲ್ಲ, ಬಳ್ಳಾರಿ ಜೈಲ್ ಮಾತ್ರ ಬೇಡ ಅಂತ ದರ್ಶನ್ ಅಲ್ಲ ಬಿಡಿ, ಸಾಮಾನ್ಯ ಕೈದಿಗಳು ಕೂಡ ಹೇಳ್ತಾರಂತೆ, ಅಲ್ಲಿಗೆ ಮಾತ್ರ ಶಿಫ್ಟ್ ಮಾಡಬೇಡಿ, ಅಲ್ಲಿ ಇರಕ್ಕಾಗಲ್ಲ, ಸಿಕ್ಕಾಪಟ್ಟೆ ಬಿಸಿಲು, ಆ ಕಲ್ಲಿನ ಕೋಟೆ ಒಳಗಡೆ ಇರಕ್ಕಾಗಲ್ಲ ಅನ್ನುವಂತಹ ವಿಚಾರಗಳನ್ನ ಬಹುತೇಕರು ಪ್ರಸ್ತಾಪ ಮಾಡ್ತಾರೆ. ಹಂಗಾಗಿ ನಟ ದರ್ಶನ್ ಅವರು ಐಷಾರಾಮಿ ಜೀವನ ಮಾಡಿಕೊಂಡು ದೇಶ ವಿದೇಶ ಅಂತ ಸುತ್ತಾಡ್ಕೊಂಡು ಸಿನಿಮಾ ಶೂಟಿಂಗ್ ನಲ್ಲಿ ಭಾಗಿಯಾಗಿ ಮೋಜು ಮಸ್ತಿ ಅಂತ ಇರ್ತಾ ಇದ್ದ ನಟ ದರ್ಶನ್ ಈಗ ಪರಪ್ಪನ ಅಗ್ರಹಾರ ಬಿಟ್ಟು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಬಿಟ್ರೆ ಅಷ್ಟು ಈಸಿಯಾಗಿ ಇರಕ್ಕಾಗುತ್ತಾ ಅನ್ನೋದೇ ಬಹುದೊಡ್ಡ ಪ್ರಶ್ನೆ ಆಗ್ತಾ ಇದೆ. ಹಾಗಾಗಿ ಈ ಟೆನ್ಷನ್ ನಲ್ಲಿ ನಟ ದರ್ಶನ್ ಇದ್ದಾರಂತೆ. ನಿಮ್ಗೆಲ್ಲ ಗೊತ್ತು, ರಾಜ್ಯ ಪ್ರಾಸಿಕ್ಯೂಷನ್ ಅಂದ್ರೆ SPP ಅವರ ಪರವಾಗಿ ಒಂದು ಅರ್ಜಿನ ಕೂಡ ಆಲ್ರೆಡಿ ಸಬ್ಮಿಟ್ ಮಾಡಲಾಗಿದೆ. ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು, ಪರಪ್ಪನ ಅಗ್ರಹಾರದಲ್ಲಿ ಅವರಿಗೆ ರಾಜಾತಿಥ್ಯ ನೀಡಿದ್ದಾರೆ, ಜೈಲಧಿಕಾರಿಗಳನ್ನ ದುಡ್ಡು ಕೊಟ್ಟು ಕೊಂಡುಕೊಳ್ಳುವಂತಹ ಶಕ್ತಿ ಅವರಿಗಿದೆ, ಆ ಪ್ರಭಾವ ಇದೆ ಅಂತ. ಈ ಬಾರಿ ಹಂಗ ಮಾಡಕ್ಕಾಗಲ್ಲ, ಕಾರಣ ಸುಪ್ರೀಂ ಕೋರ್ಟ್ನ ನಿರ್ದೇಶನ. ಸುಪ್ರೀಂ ಕೋರ್ಟ್ನ ನಿರ್ದೇಶನ ಬಹಳ ಸ್ಪಷ್ಟವಾಗಿದೆ. ಯಾರಾದ್ರೂ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಕೊಟ್ರೆ ಇಡೀ ಗೃಹ ಇಲಾಖೆಯನ್ನ ತಂದು ಕಟಕಟೆಯಲ್ಲಿ ನಿಲ್ಲಿಸ್ಕೊಳ್ತೀವಿ ಅನ್ನುವಂತ ತೀರ್ಪನ್ನ ಸುಪ್ರೀಂ ಕೋರ್ಟೆ ಕೊಟ್ಟಿರೋದ್ರಿಂದ ಅಷ್ಟು ಈಸಿ ಇಲ್ಲ ನಟ ದರ್ಶನ್ ಅವ್ರಿಗೆ. ಪರಪ್ಪನ ಅಗ್ರಹಾರದಲ್ಲಿ ದುಡ್ಡು ಕೊಡ್ತೀವಿ ಅಂದ್ರೂ ಕೂಡ ಕೇಳಲ್ಲ. ಜೊತೆಗೆ ಈಗ ಅಲ್ಲಿರೋದ್ ಬೇಡ, ಬಳ್ಳಾರಿಗೆ ಅವ್ರನ್ನ ಶಿಫ್ಟ್ ಮಾಡಿ ಅಂತ ಒಂದು ಅರ್ಜಿ ಸಲ್ಲಿಕೆ ಆಗಿರೋದ್ರಿಂದ ಯಾವ ಕ್ಷಣಕ್ಕಾದ್ರೂ ತೀರ್ಪು ಹೊರಬರುವ ಸಾಧ್ಯತೆ ಇದೆ, ಯಾವ ಕ್ಷಣಕ್ಕಾದ್ರೂ ಅವರು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗುವ ಸಾಧ್ಯತೆಗಳಿದೆ. ಹಾಗಾಗಿ ಏನ್ ಬೆಳವಣಿಗೆ ಆಗಬಹುದು ಅನ್ನೋದು ಸದ್ಯ ಇರುವಂತಹ ಆತಂಕ ಅಂತೆ ನಟ ದರ್ಶನ್ ಅವರಿಗೆ.